ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಬೆಲ್ಲದ್ರವರ ವಿರುದ್ಧ ಗುರುರಾಜ್ ಹುಣಸಿಮರದ್ ಸ್ಪರ್ಧೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಗುರುರಾಜ್ ಹುಣಸಿಮರದ್ ಮತ್ತು ಚಂದ್ರಶೇಖರ್ ರಾಯರವರು ಸ್ಪರ್ಧಿಸುತ್ತಿದ್ದಾರೆ. ಪರಿಶಿಷ್ಟ ಜಾತಿ ಮೀಸಲಾತಿ ಕಾರ್ಯಕಾರಿ ಸಮಿತಿಯ ಸದಸ್ಯ ಸ್ಥಾನಕ್ಕೆ ಮಲ್ಲಮ್ಮ ಭಜಂತ್ರಿರವರು ಚುನಾವಣಾ ಅಧಿಕಾರಿ ಸಿಎಸ್ ನೇಗಿನ್ಹಾಳ್ರವರಿಗೆ, ಸಹಾಯಕ ಚುನಾವಣಾ ಅಧಿಕಾರಿ ಎಎಫ್ ಉಳ್ಳಾಗಡ್ಡಿರವರಿಗೆ ನಾಮಪತ್ರವನ್ನ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ನಾಗರಾಜ್ ಮಲ್ಲಾಡ್, ಎಂಎಸ್ ಬಿರಾದಾರ್, ನಾಗರಾಜ್ ದೇಸಾಯಿ, ಬಸವರಾಜ್ ಮಿಸ್ತ್ರಿ, ಚಂದ್ರಶೇಖರ್ ಉಪ್ಪಿನ್, ಮಲ್ಲಿಕಾರ್ಜುನ್ ಗುಡದೂರ್, ನಾಗರಾಜ್ ಗುಡದರಿ, ಬಸಯ್ಯ ಬನವಿ, ದೊಡ್ಡಪ್ಪ ದರನ್ನಿ ಅನೇಕರು ಉಪಸ್ಥಿತರಿದ್ದರು. ಗುರುರಾಜ್ ಹುಣಸಿಮರದ್ ಮಾತನಾಡಿ, ಸಂಘದ ಚುನಾವಣೆಗೆ ರಾಜಕೀಯ ಪ್ರವೇಶ ಮಾಡಬಾರದು. ಕನ್ನಡ ಮತ್ತು ಸಾಂಸ್ಕೃತಿಕ ಸಾಹಿತ್ಯ ಹಾಗೂ ಉತ್ತರ ಕರ್ನಾಟಕದ ಹಲವು ಸಮಸ್ಯೆಗಳನ್ನ ಬಗೆಹರಿಸಲು ಹೋರಾಟ ಮಾಡುವುದು ಇತ್ಯಾದಿ ರಂಗಗಳಲ್ಲಿ ಕೆಲಸ ಮಾಡುವ ಗುರಿ ಹೊಂದಿರುವುದಾಗಿ ತಿಳಿಸಿದರು. ರಾಯರವರು ಮಾತನಾಡಿ, ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆಯಲ್ಲಿ ರಾಜಕಾರಣಿಗಳು ಬಂದರೆ ಇದು ಎರಡನೇ ಮಹಾನಗರ ಪಾಲಿಕೆ ಆಗುತ್ತದೆ. ಅದನ್ನ ತಡೆಯಲು ನಾನು ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಗೆ ಸ್ಪರ್ಧಿಸಲು ನಿರ್ಧರಿಸಿದ್ದೇನೆ ಎಂದು ಹೇಳಿದರು. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಪ್ರತಿಷ್ಠಿತ ಕರ್ನಾಟಕ ವಿದ್ಯಾವರ್ಧಕ ಸಂಘ ಕನ್ನಡ ನಾಡು ನುಡಿ ಮತ್ತು ಜಲ ಸಾಹಿತ್ಯ ರಕ್ಷಣೆಯ ಸಲುವಾಗಿ ಹುಟ್ಟುಕೊಂಡಿರ್ತಕ್ಕಂಥ ನೂರಾರು ವರ್ಷಗಳ ಇತಿಹಾಸ ಇರತಕ್ಕಂಥ ಈ ಸಂಸ್ಥೆಯ ಚುನಾವಣೆ ಬಂದಿದೆ. ಈ ಚುನಾವಣೆಯಲ್ಲಿ ನಾನು ರಾಜಕೀಯೇತರ ಜನ ಇರಬೇಕು ಅನ್ನುವಂಥ ಒಂದು ಆಸೆಯನ್ನ ಇಟ್ಕೊಂಡು ನಾನು ಹೇಳಿಕೆ ನೀಡಿದ್ದೆ, ರಾಜಕಾರಣಿಗಳು ಇಲ್ಲಿ ಇರಬಾರ್ದು ಅಂತ. ಆದ್ರೆ ಇಲ್ಲಿ ನೋಡಿದ್ರ ಎಲ್ಲರೂ ರಾಜಕಾರಣಿಗಳು ಇರೋದ್ರಿಂದ ನಾನು ಏಕೆ ಸ್ಪರ್ಧೆ ಮಾಡಬಾರ್ದು ಅಂತ ನಮ್ಮೆಲ್ಲ ಆತ್ಮೀಯ ಗೆಳೆಯರು ಇವತ್ತು ನನಗೆ ಒತ್ತಾಯದ ಮೇರೆಗೆ ಇವತ್ತು ಚುನಾವಣೆಯನ್ನ ಎದುರಿಸಲಿಕ್ಕೆ ನಿಲ್ಲಿಸಿದ್ದಾರೆ. ಇವತ್ತು ನಾವು ಸಹ ಅನೇಕ ಹೋರಾಟಗಳನ್ನ ಮಾಡಿದ್ದೇವೆ. ಕನ್ನಡ ನಾಡಿಗಾಗಿರ್ಬೋದು, ಸಾಹಿತ್ಯಕ್ಕಾಗಿರ್ಬೋದು, ಕಲೆಗಾಗಿರ್ಬೋದು, ಅನೇಕ ಕಾರ್ಯಕ್ರಮಗಳನ್ನು ನಡೆಸಿದ್ದೇವೆ. ಆದರೆ ಈ ಸಂಸ್ಥೆಯ ಅಧ್ಯಕ್ಷರಾಗಬೇಕಾದ್ರೆ ದೊಡ್ಡ ವ್ಯಕ್ತಿಗಳಿರ್ಬೇಕು ಅನ್ನೋದು ನನ್ನ ಆಸೆ. ಆ ಯೋಗ್ಯತೆ ನನಗಿಲ್ಲಂತೂ ನಾ ಭಾವನೆ ಮಾಡಿದ್ದೇನೆ ಈಗ. ಆದ್ರೆ ಚುನಾವಣೆ ಅಂದಾಗ ಆ ಚುನಾವಣೆ ಎದುರಿಸಿ ಗೆಲ್ಲಲಿಕ್ಕೆ ಜನರ ಮತದಾರರ ಮತರ ಪ್ರಭುಗಳ ಕಾಲಿಗೆ ಬಿದ್ದಾದ್ರೂ ಮತಗಳು ಹಾಕಿಸಿಕೊಂಡು ಈ ಚುನಾವಣೆ ಗೆದ್ದು ಈ ಕನ್ನಡ ನಾಡಿನ ಕನ್ನಡಿಗರ, ಸಾಹಿತಿಗಳ, ಕಲಾಕಾರರ, ಕಲಾವಿದರ ರಕ್ಷಣೆಗಾಗಿ ನನಗೆ ಅವಕಾಶ ಕೊಟ್ಟದ್ದಾದ್ರೆ ನಾನು ಇವತ್ತು ಈ ಚುನಾವಣೆ ಎದುರಿಸಲಿಕ್ಕೆ ರೆಡಿಯಾಗಿದ್ದೇನೆ. ಇವತ್ತು ಈ ಚುನಾವಣೆ ಈಗ ಆಡಳಿತ ಮಂಡಳಿಯ ಹಿಂದಿನ ಅಧ್ಯಕ್ಷರು ಸನ್ಮಾನ್ಯ ಬೆಲ್ಲದವರು ಇದ್ದಾರ, ಮತ್ತೆ ಚುನಾವಣೆ ಸ್ಪರ್ಧೆ ಮಾಡಿದಾರ. ಹೀಗಾಗಿ ವಯಸ್ಸಾದವರೇ ಬಿಡ್ತಾ ಇಲ್ಲ, ನಾವ್ಯಾಕೆ ಬಿಡ್ಬೇಕು ಅಂತ ನನ್ನ ಇರ್ತಕ್ಕಂಥ ಯುವ ಮಿತ್ರರ ಒತ್ತಾಯ. ಇವತ್ತು ಅವರು ಯಾವುದೇ ಸ್ಥಾನ ಇರಲಿ, ಅವ್ರ ಮನೆಗೆ ಇರಲಿ ಅನ್ನುವಂಥ ಭಾವನೆ ಇದೆ. ಅದು ಸ್ಮಶಾನ ಗಟ್ಟಿಯ ಸ್ಥಾನ ಇರಲಿ, MLA ಸ್ಥಾನ ಇರಲಿ, ಅಥವಾ ಈ ವಿದ್ಯಾವರ್ಧಕ ಸಂಘ ಇರಲಿ, ಯಾವುದೇ ಇದ್ರೂ ಅವ್ರ ಸ್ಥಾನಕ್ಕಂತ ಮಾಡ್ತಿರ್ತಾರ. ಅದಕ್ಕೆ ಇವತ್ತು ನಾನು ಯಾವುದೇ ರೀತಿಯಾದಂಥ ಯಾರಿಗೂ ಬ್ಲೇಮ್ ಮಾಡಲ್ಲ. ಇವತ್ತು 9114 ಜನ ಮತದಾರರಿದ್ದಾರೆ. ಆ ಮತದಾರರ ಪ್ರಭುಗಳ ನಾನು ಅವ್ರಿಗೆಲ್ಲ ಭೇಟಿಯಾಗಿ ಇವತ್ತು ಚುನಾವಣೆ ನಿಲ್ಲಕ್ಕೆ ಎಲ್ಲರೂ ಪ್ರೋತ್ಸಾಹ ನೀಡಿದಾರೆ. ಈ 2-3 ದಿನಗಳ ತಂತ್ರಗಾರಿಕೆ ಈಗ ನಾನೊಬ್ಬನೇ ಕೊಟ್ಟಿದ್ದೇನೆ, ನಾಮಪತ್ರವನ್ನು ನಾನೊಬ್ಬನೇ ಕೊಟ್ಟಿದ್ದೇನೆ. ಅನೇಕ ಸಾಹಿತಿಗಳು ಇವತ್ತು ನಮಗೆ ಅವಕಾಶ ಸಿಕ್ಕಿಲ್ಲ, ನೀವೊಂದು ಗುಂಪು ಮಾಡ್ರಿ, ನಿಮ್ದೊಂದು ಗುಂಪಿನಿಂದ ಚುನಾವಣೆ ಎದುರಿಸುವಂತ ಒತ್ತಾಯವನ್ನು ಸಹ ನನ್ನ ಮೇಲೆ ಹೇರ್ತಾ ಇದ್ದಾರೆ. ಅನೇಕ ಜನ ಈಗಾಗಲೇ ಪಾಪ ಇಂಡಿಪೆಂಡೆಂಟ್ ಆಗಿ ನಿಂತು ನಾವು ಎದುರಿಸೋದು ಹೇಗೆ, ಸಾಹಿತಿಗಳವರೆಲ್ಲ ಕಲಾವಿದರು ಅನೇಕರಿದ್ದಾರೆ, ಅವರಿಗೆ ಅವಕಾಶ ಸಿಕ್ಕಿಲ್ಲ, ನೀವು ನಮ್ಗೆ ಅವಕಾಶ ಕೊಡಿಸುವಂತ ವ್ಯವಸ್ಥೆಯನ್ನ ಮಾಡಿ ಅಂತೇಳಿ ಅನೇಕರು ಮಾತಾಡ್ತಾ ಇದ್ದಾರೆ. ಅದಕ್ಕೆ ಒಂದ್ 2 ದಿನದಲ್ಲಿ ಏನ್ ನಿರ್ಧಾರ ಮಾಡ್ಬೇಕು ಅನ್ನೋದನ್ನ ಆ ನಿರ್ಧಾರವನ್ನು ನಾವು ಮಾಡ್ತೇವೆ. ಒಂದೊಮ್ಮೆ ನಾನು ಈ ಒಂದು ವಿದ್ಯಾವರ್ಧಕ ಸಂಘದಲ್ಲಿ ಆಯ್ಕೆ ಆದ್ರೆ ಈ ಕನ್ನಡ ನಾಡು ಮತ್ತು ನುಡಿಗೆ ಏನು ಸೇವೆ ಸಲ್ಲಿಸಬೇಕು ಅದಕ್ಕೆ ಬದ್ಧನಾಗಿರ್ತೇನೆ. ಅದ್ರ ಜೊತೆಗೆ ಇಡೀ ಕರ್ನಾಟಕದ ಅಭಿವೃದ್ಧಿ ಜೊತೆಗೆ ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಅನೇಕ ಜ್ವಲಂತ ಸಮಸ್ಯೆಗಳಿದಾವೆ. ಇವತ್ತು ಪಾಟೀಲ್ ಪುಟ್ಟಪ್ಪನವರು ಒಂದು ಗುಡುಗಿದ್ರ ಸರ್ಕಾರ ಅದ್ರ ಬಗ್ಗೆ ಚರ್ಚೆ ಮಾಡ್ತಿತ್ತು, ಸದನದಲ್ಲಿ ಚರ್ಚೆಗಳಾಕಿದ್ದು. ಆದ್ರೆ ಇವತ್ತೇನಾಗಿದೆ ಅಂದ್ರೆ ಯಾವುದೇ ಸಂಘಕ್ಕೆ ಹೋಗಿ ನಾವು ಭಿಕ್ಷಾ ಬೇಡಿ ನಮಗೆ ಅನುದಾನ ಕೊಡ್ರಿ ಅನ್ನುವಂಥ ಪರಿಸ್ಥಿತಿಗೆ ನಾವು ಇವತ್ತು ಬಂದಿದ್ದೇವೆ. ಇವತ್ತು ಇಲ್ಲಿ ಎಂತಾರು ಕೂಗಿದ್ರೆ ಸರ್ಕಾರಗಳು ನಡಗಬೇಕು, ಅಂತ ಸಾಹಿತಿಗಳಿಗೆ ಸ್ಥಾನಮಾನ ಕೊಡ್ಬೇಕು, ಅಂಥವ್ರು ಇಲ್ಲಿ ಬರ್ಬೇಕು. ಇಲ್ಲಿ ವಿದ್ಯಾವರ್ಧಕ ಸಂಘ ಅಂದ್ರ ಸಾಹಿತಿಗಳು, ಕಲಾವಿದರು ನಮ್ಮ ಧಾರವಾಡದಲ್ಲಿ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದಲ್ಲಿ ಅನೇಕ ಜನ ಇವತ್ತು ಸಂಗೀತಗಾರರಿರ್ಬೋದು, ಸಾಹಿತಿಗಳಿದ್ದಾರ. ಅವರೆಲ್ಲ ಒಟ್ಟಾಗಿ ಒಟ್ಟುಗೂಡಿಸಿ ಈ ಜಿಲ್ಲೆಯ ಸಮಸ್ಯೆಗಳಿರ್ಬೋದು, ಉತ್ತರ ಕರ್ನಾಟಕದ ಸಮಸ್ಯೆ ಇರ್ಬೋದು, ರಾಜ್ಯದ ಸಮಸ್ಯೆ ಇರ್ಬೋದು, ಅಂತ ಸಮಸ್ಯೆಗಳ ಚರ್ಚೆ ಮಾಡಿ ಅವುಗಳನ್ನು ಹೋಗ್ಲಾಡ್ಸಕ್ಕೆ ನಾವು ಪ್ರಯತ್ನ ಮತ್ತು ಸರ್ಕಾರಕ್ಕೆ ಮಾರ್ಗದರ್ಶನ ಮಾಡುವಂತ ಪ್ರಯತ್ನವನ್ನ ಆ ಹಿರಿಯರ ಮುಖಾಂತರ ಮಾಡಕ್ ನಾನು ಪ್ರಯತ್ನ ಮಾಡ್ತೇನೆ. ಅದ್ರ ಜೊತೆಗೆ ಇವತ್ತು ನೀರಾವರಿ ಸಮಸ್ಯೆಗಳಿದಾವೆ. ಇವತ್ತು ಕೃಷ್ಣಾ ನದಿ ಇರ್ಬೋದು, ಕಳಸಾ ಬಂಡೂರಿ ಇರ್ಬೋದು, ಇಲ್ಲೇ ಉದ್ಯೋಗಕ್ಕಾಗಿ ನಮ್ಮ ಮೈಸಿ ವರದಿ ಜಾರಿಗೆ ತರ್ತಕ್ಕಂಥದ್ದು ಇರ್ಬೋದು, ಇಂಥವುಗಳನ್ನು ಮಾಡ್ತಕ್ಕಂಥ ಈ ಸಂಸ್ಥೆ. ಆದ್ರ ಈ ಇತ್ತಿತ್ತಲಾಗೆ ಪಟ್ಲಿ ಪುಟ್ಟಪ್ಪರು ಹೋದ ನಂತರ ಅವು ಯಾವ ಕಾಣ್ತಾ ಇಲ್ಲ. ಅವುಗಳನ್ನ ಮರು ಜೀವ ಕೊಡಕ್ಕೆ ನನಗೆ ಅವಕಾಶ ಕೊಟ್ರೆ ನಾವು ಅವುಗಳನ್ನ ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ಮತ ಬಾಂಧವರಿಗೆ, ಕನ್ನಡಾಭಿಮಾನಿ ಸಂಘದ ಸದಸ್ಯರಿಗೆ, ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ನಾನು ಚಂದ್ರಶೇಖರ್ ರಾಯರ್ ಅಂತ. ನಾನು ಅಧ್ಯಕ್ಷ ಸ್ಥಾನದಕ್ಕೆ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ನಾನು ಹಿಂದೆನೂ 2 ಸಾರಿ ಪ್ರಯತ್ನ ಪಟ್ಟೆ. ಅಂದ್ರೆ ನಾನು ಒಬ್ಬ ಇಲ್ಲಿ ಸಾರಸ್ವತ ಲೋಕಕ್ಕೆ, ಇದು ಸರಸ್ವತಿಯ ದೇಗುಲ, ಇಲ್ಲಿ ಸಾಹಿತಿಗಳು, ಕಲಾವಿದರು ಮತ್ತು ಸಾಹಿತ್ಯದಲ್ಲಿ ಪೂರ್ತಿ ಮುಳುಗಿರೋರು ಅಂಥವ್ರು ಇಲ್ಲಿ ಬರಬೇಕಾಗಿದೆ. ಈ ರಾಜಕಾರಣಿಗಳು ಬರಬಾರ್ದು ಅನ್ನೋದು ನನ್ನ ಮೊಟ್ಟ ಮೊದಲನೇ ಉದ್ದೇಶ. ಅದಕ್ಕೋಸ್ಕರ ನಾನು ಹಿಂದೆ 2 ಸಾರಿ ಪ್ರಯತ್ನ ಪಟ್ಟೆ. ಬಟ್ ಅಂದ್ರೆ ಬೇರೆದವ್ರನ್ನ ಒಬ್ಬರ ಸಾಹಿತಿಗಳನ್ನ ನಿಲ್ಲಿಸಿದೆ, ಆದ್ರೆ ಆಗ್ಲಿಲ್ಲ. ಮತ್ತು ಈಗ ರಾಜಕಾರಣಿಗಳು, ಒಬ್ರು ರಾಜಕಾರಣಿ ಬಂದು ಈಗ ಮತ್ತೆ ಇನ್ನೊಬ್ರು ರಾಜಕಾರಣಿಗಳು ಬರ್ತಾ ಇದ್ದಾರೆ. ಎಲ್ಲಾ ರಾಜಕಾರಣಿ ಬಂದು ಇದೊಂಥರ ರಾಜಕಾರಣದ ಅಡ್ಡ, ಕಾರ್ಪೊರೇಷನ್ ಇನ್ನೊಂದು ಬ್ರಾಂಚ್ ಆಗ್ತಾ ಇದೆ. ಇದು ಆಗೋದು ಬೇಡಾಗಿದೆ ನನಗೆ. ಇದು ಸರಸ್ವತಿಯ ದೇಗುಲ, ಇಲ್ಲಿ ಸರಸ್ವತಿಯ ಪುತ್ರರು ಬರಬೇಕು, ಸಾರಸ್ವತ ಲೋಕ ಬೆಳಿಬೇಕು. ಇಲ್ಲಿ ವಿದ್ಯಾವರ್ಧಕ ಸಂಘ ಅಂತಂತಾನೆ ವಿದ್ಯೆಯನ್ನ ಅಭಿವೃದ್ಧಿ ಮಾಡ್ಕೊಳ್ಳಿಕ್ಕೆ ಒಂದು ಹೆಮ್ಮೆ ಪಡುವಂತ ಬರಬೇಕು. ಇದು ವಿದ್ಯಾವರ್ಧಕ ಹೋಗಿ ವಿದ್ಯಾವರ್ತಕ ಸಂಘ ಆಗಿಬಿಟ್ಟಿದೆ ಇವತ್ತು, ಗೊತ್ತಾ? ಇದಕ್ಕೆ ನನ್ನ ಬಲವಾದ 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 ವಿರೋಧ ಇದೆ. ಮತ್ತೆ ಹಾಗಾದ್ರೆ ನೀವೇನ್ ಮಾಡಿದ್ರಿ ಅಂತ ನೀವು ನನಗೆ ಸಹಜವಾಗಿ ಕೇಳ್ಬೋದು. ನಾನು ನನ್ನ ಸ್ವಂತ, ನಾನು 1993 ಮೇ 10ರಲ್ಲಿ ಸಿಂಗಾಪುರ್ಗೆ ಒಬ್ಬ 26 ವರ್ಷದ ಹುಡುಗ ಆಗಿ ಹೋಗಿ ಅಲ್ಲಿ ನನ್ನ ಸ್ವಂತ ದುಡ್ಡಲ್ಲಿ ಹಾಕಿ ಕನ್ನಡ ಸಂಘ ಕಟ್ಟಿದ್ದೇನೆ. ಬೇಕಾದ್ರೆ ನೀವು ಎಲ್ಲರೂ ಪರೀಕ್ಷೆ ಮಾಡ್ಕೋಬಹುದು. 970001 ನನ್ನ ಹೆಸರು ಮೇಲಿದೆ. ನಾನು ಮೊಟ್ಟ ಮೊದಲನೇ ಆಜೀವ ಸದಸ್ಯ. ನಾನು ಸಿಂಗಾಪುರ ಕನ್ನಡ ಸಂಘದ ಮೊಟ್ಟ ಮೊದಲನೇ ಆಜೀವ ಸದಸ್ಯ. ಆ ಸಮಯದಲ್ಲಿ ಯಾರೂ ಏನೂ ಇರಲಿಲ್ಲ. ಇವತ್ತು ಆ ಸಿಂಗಾಪುರ ಕನ್ನಡ ಸಂಘ ಎಷ್ಟು ಬೆಳೆದಿದೆ ಅಂತಂದ್ರೆ, ಅಮೇರಿಕಾದ ಅಕ್ಕ ಬಿಟ್ರೆ ಎರಡನೇ ಅತ್ಯಂತ ಶ್ರೀಮಂತ ಸಂಘ ಅದು, ಗೊತ್ತಾ? ಅಂತದನ್ನ ಬೆಳೆಸಿದ್ದೇನೆ ಇವತ್ತು. ಅದಷ್ಟೇ ಅಲ್ಲದೆ ನಾನು ಇಲ್ಲಿ ಕನ್ನಡ ಸೇವೆ ಮಾಡ್ಕೊಂಡು ಈಗ ಸದ್ಯ ನಾನು ಒಂದು ಕನ್ನಡ ಚಲನಚಿತ್ರ ತೆಗಿತಾ ಇದ್ದೇನೆ. ಅದು ಗಡಿ ಭಾಗದಲ್ಲಿ, ಎಲ್ಲಾ ಗಡಿ ಭಾಗದ ಬೆಳಗಾವದಲ್ಲಿ ಗಡಿ ಭಾಗದ ಕಲಾವಿದರನ್ನ ಹಾಕೊಂಡು, ಬೆಂಗಳೂರು ಕಲಾವಿದರನ್ನ ಹಾಕೊಂಡು ನಾನು ಮಾಡ್ಬೋದಾಗಿತ್ತು. ಆದರೆ ನಮ್ಮ ಗಡಿ ಭಾಗದವರು ಇಲ್ಲಿ ಉತ್ತರ ಕರ್ನಾಟಕದ ಪ್ರತಿಭೆಗಳನ್ನ ಹಾಕೊಂಡು ನಾನು ನನ್ನ ಕನ್ನಡ ಸಿನಿಮಾ ತೆಗಿತಾ ಇದ್ದೇನೆ. ಅದು ಆಗಸ್ಟ್ ನಲ್ಲಿ, ಶ್ರಾವಣ ಮಾಸದಲ್ಲಿ ನಾನು ರಿಲೀಸ್ ಕೊಡ್ತೇನೆ. ನಾನು ಅದನ್ನು ಇಲ್ಲೇ ಬಿಡುಗಡೆ ಮಾಡ್ತೇನೆ, ಬೆಳಗಾವದಲ್ಲೂ ಬಿಡುಗಡೆ ಮಾಡ್ತೇನೆ, ಇಲ್ಲೂ ಬಿಡುಗಡೆ ಮಾಡ್ತಾ ಇದ್ದೇನೆ. ಇಷ್ಟು ಅಂತೂ ಈಗ ಸದ್ಯ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಮೊಟ್ಟ ಮೊದಲನೇದಾಗಿ ರಾಜಕೀಯ ವ್ಯಕ್ತಿಗಳು ಬರ್ಲಿಕ್ಕೆ ಬರಬಾರ್ದು ಹಾಗೆ ನಾನು ಇದನ್ನ ಕೇವಲ ವಿದ್ಯೆ, ಸರಸ್ವತಿಯ ಪುತ್ರರು ಸರಸ್ವತಿಯ ಆರಾಧಕರು ಮಾತ್ರ ಬರುವಂಗ ಅದು ಮಾತ್ರ ವ್ಯವಸ್ಥೆ ಮಾಡ್ತೇನೆ ನಾನು. ಅದು ಹೇಗಂತಂದ್ರೆ ಅದು ಅವಾಗಿನ ಕಾಲಘಟ್ಟ ಹೆಂಗ್ ಬರ್ತತೋ, ಒಂದು ಅಧ್ಯಕ್ಷ ಸ್ಥಾನಕ್ಕೆ ನಿಲ್ಲಬೇಕಂದ್ರೆ ಕನಿಷ್ಠ ಒಂದು PhD ಮಾಡಿರಬೇಕು, ಅಥವಾ ಪುಸ್ತಕಗಳನ್ನು ಬರೆದಿರಬೇಕು, ಅಥವಾ ಇಷ್ಟು ಪಬ್ಲಿಸಿಟಿ ಆಗಿರ್ಬೇಕು. ಈ ತರ ಒಂದು ರಿಸ್ಟ್ರಿಕ್ಷನ್ ಹಾಕ್ಬೇಕು. ಸುಮ್ಮನೆ ಎಲ್ಲ ದಾರಿ ಹೋಗೋ ದಾಸೆಗಳು ಬಂದ್ರೆ ಅಧ್ಯಕ್ಷಕ್ಕೆ ನಿಂತ್ಕೊಳ್ತಾ ಇದ್ರೆ ಇದು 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 ಒಂದು ಕಾರ್ಪೊರೇಷನ್ ಆದಂಗೆ ಆಗಿಬಿಡ್ತದೆ. ಇದು ನನ್ನ ಮೊದಲನೇದು. ಅದು ಹೇಗ್ ಮಾಡ್ತೇನೋ ಏನ್ ಮಾಡ್ತೇನೋ ಅವತ್ತಿನ ಪರಿಸ್ಥಿತಿ ನೋಡ್ತೇನೆ. ಬಟ್ ಇಲ್ಲಿ ರಾಜಕಾರಣಿಗಳು ಇದು ಬರೋದು, ಅದನ್ನ ತಡೆ ಹೊಡ್ತೇನೆ. ಅದು ನನ್ನ ಮೊದಲನೇ ಆದ್ಯತೆ. ಮುಂದೆ ಅಂತೂ ಆಸ್ ಯೂಶುವಲ್ ಮಾಮೂಲಿ ಇಲ್ಲಿ ಕಲಾ ಈಗ ಯಾರು ಇವತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಇದು ಆಗ್ತಾ ಇಲ್ಲ, ಅದು ಹೇಳ್ಕೊಳ್ಳೋ ಆಗ್ತವೆ, ಹೇಳ್ಕೊಳ್ಳೋಂಗ ಆಗ್ತಾ ಇಲ್ಲ. ಸುಮ್ಮನೆ ಅಲ್ಲೆಲ್ಲೋ ಬಸ್ ಸಿಗ್ಲಿಲ್ಲ ಅಂತ ಬಂದು ಕುತ್ಕೊಂಡು ನೋಡುವಂಥದ್ದು ಅಂಥದ್ದಲ್ಲ. ನಿಜವಾಗ್ಲೂ ಇಲ್ಲಿ ವಿದ್ಯಾವರ್ಧಕ ಸಂಘದಲ್ಲಿ ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ ನಾವು ಕಾಯ್ದುಕೊಂಡು ಬರುವಂತ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ತೇನೆ ನಾನು. ಇವ್ ಎರಡಂತೂ ಮಾಡ್ತೇನೆ ನಾನು. ಅವತ್ತಿನ ಪರಿಸ್ಥಿತಿ ಹೇಗಿರ್ತತೆ ನೋಡ್ಕೊಂಡು ಇವೆರಡಂತೂ ನನ್ನ ಶತಾಯುಗತಾಯಿ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೇನೆ. ಹೌದು, ನಾನು ರಾಜಕಾರಣಿಗಳು ಬರಬಾರ್ದು ಅನ್ನೋದೇ ನನ್ನ ಮೊದಲನೇ ಉದ್ದೇಶ. ರಾಜಕಾರಣಿನೇ ಅಲ್ವಾ ಅವರು? ಮತ್ತೆ ಅವರು ರಾಜಕಾರಣಿನೇ ಅಲ್ವಾ? ಅವ್ರ ಮಗ ರಾಜಕಾರಣಿ ಇದ್ದಾನೆ, ಇವರು ರಾಜಕಾರಣಿ ಇದ್ದಾರೆ. ಇವ್ರು ಏನಾದ್ರು ಸಾಹಿತ್ಯಕ್ಕೆ ಏನಾದ್ರು ಕೊಡುಗೆ ಇದೆ ಅವ್ರದ್ದು ಹೇಳಿ ಹೋಗ್ಲಿ. ಇವತ್ತು ಕರ್ನಾಟಕ ಕನ್ನಡಕ್ಕೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿ ಬಂದವಲ್ಲ, ಒಂದು ಜ್ಞಾನಪೀಠ ಎಲ್ಲಾ ಜ್ಞಾನಪೀಠದ ಬಗ್ಗೆ ಒಂದು ನಾಲ್ಕು ನಾಲ್ಕು ಮಾತು ಮಾತಾಡಿ ಬಿಡ್ಲಿ ಅವರು. ನಾನು ಮಾತಾಡ್ತೇನೆ, ಅವರು ಮಾತಾಡ್ಲಿ. ಏನಾದ್ರು ಒಂದು ಹೇಳ್ಬೇಕಲ್ಲ, ಇರ್ಬೇಕಲ್ಲ. ಹಾ, ಅದು ಕನ್ನಡ ಮಾಡಿರ್ಬೋದು, ಅವತ್ತಿನ ರಾಜಕಾರಣದಲ್ಲಿ ಇದು ಆಗಿರ್ಬೋದು. ಬಟ್ ಈಗ ಅದಕ್ಕಿಂತ ದೊಡ್ಡದು ಹೋಗ್ಲಲ್ಲ, ಇದು ಮತ್ತೆ ಇದಕ್ಕೆ ಅವಕಾಶ ಕೊಡ್ಬೇಕಲ್ಲ, ಇದನ್ನ ಇಲ್ಲಿ ಅವ್ರಿಗೆ ಇದನ್ನ ಮಾಡಿ ಕೊಡ್ಬೇಕಲ್ಲ. ಸೊ ಅದನ್ನ
ನಿಂಬಿಕಾಯಿ ಅವರು ಹಾಗೂ ಬೆಲ್ಲದವರು ಪ್ರಬಲವಾದ ವಿರೋಧಿ ನೀವು.
ನಾ ಒಟ್ಟಲ್ಲಿ ರಾಜಕಾರಣಿಗಳು ಪ್ರಬಲವಾದ ವಿರೋಧನೆ ಹಂಗೆ ತಿಳ್ಕೊಳ್ಳಿ. ಹೌದು, ನಮ್ದು ವಿರೋಧಿ ಮೇಡ, ನನಗೆ ಅವರು ರಾಜಕಾರಣಿಗಳು ಬರೋದು ಬೇಡಾಗಿದೆ.
ನಮಸ್ಕಾರ ಸರ, ನಾನು ಕರ್ನಾಟಕದ ಯೂನಿವರ್ಸಿಟಿಯಿಂದ ನಾ ಬಂದಾಕಿ. ಇಲ್ಲಿ 10 ವರ್ಷ ಆಯಿತು ನಾನು ಮೆಂಬರ್ ಇದ್ದು ಇಲ್ಲೇ. ಆಮೇಲೆ ವಿದ್ಯಾವರ್ಧಕ ಸಂಘದಿಂದ ನಮಗೆಲ್ಲಾನು ಖುಷಿ ರೀ. ಏನಾರ ಒಟ್ಟು ಸೋಷಿಯಲ್ ವರ್ಕ್ ಮಾಡೋದು, ಆಮೇಲೆ ಇಲ್ಲಿದೆಲ್ಲ ಹಾಡು, ಜಾನಪದ ಗೀತೆ ಎಲ್ಲನೂ ಒಂದೊಂದು ನಡೀತಿರ್ತಾವ್ರಿ. ಆಮೇಲೆ ನಾನು SC ST ಒಳಗೆ ಈ ಕರ್ನಾಟಕ ಯೂನಿವರ್ಸಿಟಿ ಒಳಗೆ 18 ವರ್ಷ ಮಾಡೇನ್ರಿ ನಾ SC ST ಒಳಗೆ ಕಾರ್ಯಕಾರಿ ಸಮಿತಿ ಅಂದು. ಇಲ್ಲಾದರೂ ಕಾರ್ಯಕಾರಿ ಸಮಿತಿ ಅಂತ ನಾನು ಅರ್ಜಿ ಕೊಟ್ಟೇನಿ. ಮತ್ತು ಎಲ್ಲಾರ್ದು ಆಶೀರ್ವಾದ ಇದ್ರೆ ನಾ ಬರ್ಬೋದು, ಖುಷಿಯಿಂದ ನಾನು ಒಂದು ಇದನ್ನ ಮಾಡೇನ್ರಿ ಸರ. ಇಷ್ಟ ರೀ ನನ್ನ ಅನಿಸಿಕೆ. ಸಮಾಜ ಎಲ್ಲ ಒಟ್ಟಿಗೆ ಇದ್ದು, ಅವ್ರು ರಾಜಕೀಯವರು, ಇವ್ರು ನಮ್ಮವರು, ಅವ್ರು ಅನ್ನಂಗಿಲ್ಲ, ಎಲ್ಲರೂ ಒಟ್ಟಿಗೆ ಕೂಡಿ ಇದನ್ನ ಒಂದು ವಿದ್ಯಾವರ್ಧಕ ಸಂಘದ್ದು ಒಂದು ನಮಗೆ ಇದು ಐತ್ರಿ ಸರ. ಪ್ರೀತಿ, ಒಂದು ಆದರ್ಶದು, ಕರ್ಕೊಂಬರೋದು, ಒಂದು ಏನೋ ಒಂದು ಸಂಘಟನೆ. ಅವ್ರವ್ರದ್ದು ಅನಿಸಿಕೆ ರೀ ಅದು ಹಾಕೋದು, ಒತ್ತಾಯ ಇಲ್ಲ, ಒತ್ತಾಯ ಪಡ್ಸಂಗಿಲ್ಲ, ಅವ್ರವ್ರದ್ದು ಇದು ರೀ ಅದು.